ಸ್ಟ್ಯಾಂಡು ಒಟ್ಟು ನಾಲ್ಕು ದೇವಸ್ಥಾನ ಒಂದು ನಾಲ್ಕು ಕಡೆ ನಾವು ಮಾಡಿದ್ದೀವಿ ಸರ್ ಅದನ್ನು ಟ್ರಾನ್ಸಿಟ್ ಟೀಮು. ಸೊ ಅಲ್ಲಿ ಯಾವುದೇ ರೀತಿಯ ಬಸ್ಗಳು ಬಂದರೆ ನಮ್ಮ K S R T C ಅವರಿಗೆ ಹೇಳ್ಬೇಕು ಸರ್, ಯಾರೂ ಬಂದಿಲ್ಲ.
Okay
K S R T K S R T C ಅವರಿಗೆ ಹಾಂ ಬಂದಿದ್ದಾರೆ, ಓಕೆ thank you. ಅವತ್ತಿನ ದಿವಸ ನಾವೇನೋ ಬಸ್ಗಳು ನಮ್ಮ ಲಸಿಕಾ ಕಾರ್ಯಕರ್ತರೇನು ಬಂದಾಗ ಬಸ್ಗಳು ನಿಲ್ಲಿಸ್ತಾರೆ, ಸ್ವಲ್ಪ ನಿಲ್ಲಿಸಿದಾಗ ಈ ಒಂದು ಕಾರ್ಯಕ್ರಮವನ್ನು ನಾವು ಸಕ್ಸಸ್ ಮಾಡ್ಬೋದಂತ ಅಂದ್ಕೊಂಡಿದ್ದೀನಿ. ಇನ್ನು ಮುಂದೆ ಇವತ್ತು ಒಂದು ನೆಕ್ಸ್ಟ್ ಇನ್ನೇನು ಮೂರನೇ ತಾರೀಕು ಅಂತಂದ್ರೆ ಇಪ್ಪತ್ತಾರು ಇಪ್ಪತ್ತೈದನೇ ತಾರೀಕಿಗೆ. ಸೊ ತಾವೆಲ್ಲರೂ ಇದಕ್ಕೆ ಸಹಕಾರ ಕೊಡಬೇಕು. ದೇವಸ್ಥಾನದಿಂದ ಸರ್ ನಮಗೆ ರೂರ್ನಲ್ಲಿ ಪಂಚಾಯತ್ಗಳ ಕಡೆಯಿಂದ ಆಗೋದು.
ಆಯಿತು, ಇಲ್ಲಿ ಟೌನಲ್ಲಾದರೆ ಹೇಳ್ತೀವಿ.
ಟೌನಲ್ಲಿ ಏನು ಇಪ್ಪತ್ತೆರಡು ಟೀಮ್ ಇದೆ ಸರ್, ಇಪ್ಪತ್ತೆರಡು ಇಂಟು ಎಂಬತ್ತೆಂಟು ಜನ ಇದ್ದಾರೆ ಅಷ್ಟೇ.
ಎಷ್ಟು? ಆಯ್ತು, ಸರಿ.
ಎಂಬತ್ತೆಂಟು ಜನ ಓ ಸಪ್ಲೈ ಮಾಡಿದ್ರೆ ಪ್ರಾಬ್ಲಮ್ ಇಲ್ಲ.
ಸಪ್ಲೈ ಮಾಡ್ತೀವಿ ಊಟ ಎಲ್ಲ.
ಇಲ್ಲ, ಯಾವ್ದಾರ ಒಂದು ಕನ್ಫರ್ಮ್ ಆಗಬೇಕು, ಮತ್ತು
ಸಪ್ಲೈ ಮಾಡ್ತೀವಿ.
ಹಾಂ
ಅವ್ರು ಮಾಡ್ತಾರಂತ ಇವ್ರು ಸುಮ್ಮನೆ.
ಇಲ್ಲ ಇಲ್ಲ, ನಾವು ಮಾಡ್ತೀವಿ ಸರ್, ಪ್ರತಿ ವರ್ಷ ನಾವೇ ಮಾಡ್ತಾ ಇರೋದು, ಅದರಿಂದ ನಾವು ಮಾಡ್ತೀವಿ ಸರ್ ಅವತ್ತು.
ಹಾಂ,
ಓಕೆ, ಹಾಗಾದರೆ ಟೆಂಪಲಿಗೆ ಹೇಳೋದು ಬೇಡ ಸರ್, ಅವರೇ ಮಾಡ್ತಾರೆ.
ಆಯಿತು. ಸೊ
ಎಲ್ಲ ಮಾಡ್ಕೊಂಡಿರ್ತೀವಿ. ಬಟ್ ಇನ್ ಕೇಸ್ ಕರೆಂಟ್ ಏನಾರ ತೀರಾ long two to three three hours ಏನಾರ ಗ್ಯಾಪ್ ಆಯಿತು ಅಂತಂದರೆ ಸಮಸ್ಯೆ ಆಗುತ್ತೆ. ಅದಕ್ಕೆ ಮುಂಚೆ ಹಾಗೇನಾರ ಆಗುತ್ತೆ ಅಂತ
ಬೇಸಿಕಲಿ ಆನ್ ಬ್ಯಾಕ್ ಆಗಿ ನಾವು ಹೇಳ್ಬೇಕಾಗುತ್ತೆ. ಆಮೇಲೆ ಇನ್ನೊಂದು, most probably in case M C C start ಆದ್ರೂ, we are expecting this month end or first week of ಇದು. ಸೊ ಅಲ್ಲಿ ಇದಾದಾಗ ಅವ್ರು ಆ ಕಡೆ ಡೈವರ್ಟ್ ಆಗಿ ಮತ್ತು ಇದನ್ನು ಅಂದರೆ ನಿರ್ಲಕ್ಷ್ಯ ಮಾಡಲಾರ್ದಂಗೆ ಇದು ಥ್ರೂಔಟ್ ಕ್ಯಾಂಪೇನ್ ಆಗಿ ಸ್ವಲ್ಪ ಹೈ ಪ್ರಯಾರಿಟಿಯಲ್ಲಿ ಇರಬೇಕು ಅಂತ ಎಲ್ಲರೂ ನಮ್ಮ ನಮ್ಮಲ್ಲಿರುತ್ತೆ. ಜೊತೆ ಸೈಡ್ ಎಫೆಕ್ಟ್ಸ್ ಇದಾವ.
ಇಲ್ಲ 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 ಸರ್, ನಾವು ಆಲ್ರೆಡಿ ಹತ್ತೊಂಬತ್ತು ಎರಡು ಸಾವಿರದ ಹದಿಮೂರನೇ ತಾರೀಕಿಂದ ನಾವು ಪೋಲಿಯೋ ಮುಕ್ತ ದೇಶ ಅಂತ ಹೇಳಿ ಅನೌನ್ಸ್ ಆಗಿದೆ Two thousand ತರ್ಟೀನಿಂದ.
Eliminated. Okay.
ಸೊ ಇಲ್ಲಿವರೆಗೆ ಯಾವುದು ಪ್ರಕರಣಗಳು ಕಂಡಿಲ್ಲ ನಮ್ಮ ದೇಶದಲ್ಲಾಗಲಿ ರಾಜ್ಯದಲ್ಲಾಗಲಿ. But A E F I ಅಂತೇಳಿ ಒಂದು ಇದೆ ಇದೆ ಅಡ್ವರ್ಸ್ ಇವೆಂಟ್ಸ್ ಫಾಲೋಯಿಂಗ್ ಇಮ್ಯುನೈಸೇಷನ್ ಅಂತೇಳಿ, ಅದನ್ನು ನಾವು ಫಾಲೋ ಅಪ್ ಮಾಡ್ತಾನೆ ಇದೀವಿ. ಜೊತೆಗೆ ಫೀವರು ವಿತ್ ರ್ಯಾಷಸ್ ಏನಾದ್ರು ಬಂತು ಅಂತಂದರೆ ನಾವು ಅದನ್ನು ಫಾಲೋ ದೇಶಗಳಾಗಲ್ಲ, Afghanistan, Pakistan, Turkistan, Kazakhstan, ಇಲ್ಲಿ ಕೇಸ್ಗಳು ಜಾಸ್ತಿ ಆಗ್ತಾ ಇದೆ.
Afghanistan ಅದ.
ಸೊ ಅದಕ್ಕೆ ಮುಂದೆ ಪ್ರಾಬ್ಲಮ್ ಆಗಬಾರ್ದು ಅನ್ನೋದಕ್ಕೆ ಈ ರೀತಿ ಒಂದೇ ರೌಂಡನ್ನು ಕಂಟಿನ್ಯೂ ಮಾಡಿದ್ದಾರೆ. ಸೊ ನೆ ಇದು ಒಂದೇ ರೌಂಡ್ ಇರೋದು ಸರ್, ನೆಕ್ಸ್ಟ್ ರೌಂಡ್ ಇಲ್ಲ. ಮೊದಲೆಲ್ಲ ಟೂ ಟೂ ರೌಂಡ್ಸ್ ಮಾಡ್ತಾಯಿದ್ರು, ಈಗಿಲ್ಲ.
So throughout nation single day, single day.
Single day
So ನಮಗೆ ಮ್ಯಾನ್ ಪವರು, ಲಾಜಿಸ್ಟಿಕ್ಕು,
ಎಲ್ಲ ಆಲ್ರೆಡಿ ಎಲ್ಲ ರೆಡಿ ಆಗಿದೆ ಸರ್, ನಾವು ನಾವೆಲ್ಲ ಅರೇಂಜ್ ಮಾಡ್ಕೊಂಡಿದ್ದೀವಿ, ಸಮಸ್ಯೆ ಏನಿಲ್ಲ.
ಸೊ ಅದೇನು ಸಮಸ್ಯೆ ಇಲ್ಲ. ಬೇರೆ ಏನು ಸಮಸ್ಯೆ ಬಂದಿತ್ತಾ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಜನರಲಿ ಊಟದ ಒಂದು ವಿಷಯ ಬಿಟ್ಟರೆ?
ಸಮಸ್ಯೆ ಯೂಶ್ವಲಿ ಸರ್ ಸಮಸ್ಯೆ ಯಾವುದು ಬರಲ್ಲ. ಮೆಡಿಕಲ್ ಆಫೀಸರ್ಸ್ ಎಲ್ಲ ಫೀಲ್ಡ್ ಎಲ್ಲ ವಿಸಿಟ್ ಮಾಡ್ತಾರೆ, ಸ್ಟಾಫ್ ಇರುತ್ತೆ, ಅವರು ವಿಸಿಟ್ ಮಾಡ್ತಾರೆ, ಯಾವುದು ಸಮಸ್ಯೆ ಬರಲ್ಲ. ಬಂದಿದ್ದು ಒಂದೇ ಒಂದು ಎರಡು ಮೂರು ಪಂಚಾಯತಿಯಿಂದ ಊಟದ ವ್ಯವಸ್ಥೆ ಆಗಲಿಲ್ಲ, ಪಾಪ ಸಮಸ್ಯೆ ಆಯಿತು ಅಂತಂದ್ರೆ ಅಷ್ಟೇ.
ಊಟ three days
Three days.
ನಾನು ಕ್ಲಾರಿಫೈ ಮಾಡಿ.
ತ್ರೀ ಡೇಸ್ ತ್ರೀ ಡೇಸ್ ರೂರಲಲ್ಲಿ ತ್ರೀ ಡೇಸ್, ಅರ್ಬನ್ನಲ್ಲಿ ಫೋರ್ ಡೇಸ್ ಕೊಡ್ತಾರೆ.
ರೂರಲ್ ಆ ಥರ ಇಲ್ಲ.
ಅವ್ರು ಹೌಸ್ ಟು ಹೌಸ್ ಹೋಗ್ತಾರೆ. ಸೊ ಅವ್ರಿಗೆ ಎಲ್ಲಿ ಪ್ಲೇಸ್ ಅಂತ ಗೊತ್ತಿರಲ್ಲ.
ಸೊ ಅಲ್ಲಿ ನಿಮಗೆ ಗ್ಯಾಪ್ ಆಗಿಬಿಡುತ್ತೆ.
ಹ್ಞೂ, ಗ್ಯಾಪ್ ಆಗಿಬಿಡುತ್ತೆ ನಮಗೆ. ನಾವು ಅಲ್ಲಿ ಆ ಥರ ಅವ್ರು ಇರೋ ಕಡೆ ಸಪ್ಲೈ ಮಾಡೋಕ್ಕಲ್ಲ.
ಸೊ
ಕೌಂಟ್ರ್ ಮಾಡಿದ್ರೆ ಬೇಕಾದ್ರೆ ಕೊಡ್ಬೋದು ಬೇಕಾದ್ರೆ, ಅಷ್ಟೇ.
ಇದನ್ನ ಹೆಂಗೆ ಕೇಳ್ತಾರೆ?
ನಾವು ಎಕ್ಸ್ಟ್ರಾ ತರಿಸ್ಕೊಂಡಿರ್ತೀವಿ ಜಾತ್ರೆಗಳಲ್ಲಿ. ಆಮೇಲೆ ದೇವಸ್ಥಾನಕ್ಕೆ ಬರೋರು ತುಂಬ ಜನ ಇರ್ತಾರೆ. ಅಲ್ಲಿ ಒಂದು ಕಾನ್ಸ್ಟೆಂಟ್ ಆಗಿ ಒಂದು ಟೀಮ್ ಫಿಕ್ಸ್ ಇರುತ್ತೆ.
ಆಯ್ತು, ಇವಾಗ at least banner major major bus stop ಇದರಲ್ಲಿ ಈ ದಿನ ಇದೆ ಅಂತ ನಾವು
ಅದು I E C activities ಆಗ್ಬೇಕು ಸರ್. ಆಮೇಲೆ ಮೈಕ್ ಅನೌನ್ಸ್ಮೆಂಟ್ ಆಗಬೇಕು. ಟಾಮ್ ಟಾಮ್ ನಮ್ಮ ಪಂಚಾಯತ್ಗಳಲ್ಲಿ ಟಾಮ್ ಟಾಮ್ ಹಾಕ್ಸಿದ್ರೆ ಇನ್ನೂ ಭಾಳ ಎಫೆಕ್ಟಿವ್ ಆಗಿರುತ್ತೆ.
ಟಿ ವಿಯಲ್ಲೂ ಆಲ್ರೆಡಿ ಸ್ಟಾರ್ಟ್ ಆಗಿಬಿಡುತ್ತೆ. ನ್ಯಾಷನಲ್ ಲೆವೆಲ್ ಇದ್ದಿದ್ದರಿಂದ ರೀಚ್ ಆಗುತ್ತೆ.
ಹಾಂ,
ಬಟ್ ನಾವು ಮಿಸ್ ಮಾಡಬಾರ್ದು ಅಂತ ಅಷ್ಟೇ.
ರೀಚ್ ಆಗುತ್ತೆ ಸರ್.
ಆಮೇಲೆ ಇದು ರೊಟೀನ್ ಇರೋದ್ರಿಂದ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತೇ ಇದೆ ಸರ್.
ಎಲ್ಲರಿಗೂ ಗೊತ್ತಾಗುತ್ತೆ. ಓಕೆ, ಸೊ ಇವೆರಡು ಕನ್ಸಿಡರ್.
ಹಾಂ,
ಪೋಲಿಯೋ ಕಾರ್ಯಕ್ರಮ ದೇಶಾದ್ಯಂತ ಎಲ್ಲ ಕಡೆ ನಡೀತಾ ಇರೋದ್ರಿಂದ ಈ ದಿನ ಪೂರ್ವಭಾವಿ ಸಭೆಯಲ್ಲಿ ನಮ್ಮ ಆ, ಮಾನ್ಯ ದಂಡಾಧಿಕಾರಿಗಳು ಹಾಗೂ ತಾಲೂಕು ಆರೋಗ್ಯಾಧಿಕಾರಿಗಳು ಸಾಕಷ್ಟು ಮಾಹಿತಿನ ನೀಡಿದ್ದಾರೆ. ಇದರಲ್ಲಿ ಪ್ರಮುಖವಾಗಿ ನಾವು ಮಾರ್ಚ್ ಮೂರನೇ ತಾರೀಕು ನಾವು ರಾಷ್ಟ್ರೀಯ ಪಲ್ಸ್ ಪೋಲಿಯೋ ಕಾರ್ಯಕ್ರಮ ಮಾಡಬೇಕಂದ್ರೆ ನಾವು ಮೊದಲನೇ ದಿನ ನಾವು ಬೂತ್ ಆಕ್ಟಿವಿಟೀಸ್ ಏನಿರುತ್ತೆ ಆ ಬೂತ್ ಆಕ್ಟಿವಿಟೀಸ್ ದಿನನೇ ಶೇಕಡ ನೂರರಷ್ಟು ಗುರಿ ಸಾಧಿಸ್ಬೇಕಂದ್ಬಿಟ್ಟು ನಾವೆಲ್ಲ ಇಲಾಖೆಗಳ ಸಮನ್ವಯ ಸಮಿತಿನಲ್ಲಿ ಚರ್ಚೆ ಮಾಡಬೇಕಾಗಿದೆ. ಜೊತೆಗೆ ನಮ್ಮ I C D S ಇಲಾಖೆ ವತಿಯಿಂದ ಎಲ್ಲ ಅಂಗನವಾಡಿಗಳು ಅವತ್ತು ಕಡ್ಡಾಯವಾಗಿ ತೆರೆದು ಅವತ್ತಿನ ಫೀಡಿಂಗ್ ಡೇನು ಕೂಡ ಆಗಿರುತ್ತೆ. ಜೊತೆಗೆ ಅಂಗನವಾಡಿ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರ ಜೊತೆ ಮತ್ತು ಅಂಗನವಾಡಿ ಸಹಾಯಕರ ಜೊತೆಗೂಡಿ ಪ್ರತಿ ಮಕ್ಕಳು ಸೊನ್ನೆಯಿಂದ ಐದು ವರ್ಷದ ಮಕ್ಕಳು ಏನಿದ್ದಾರೆ ಆ ಮನೆಯಲ್ಲಿ ಹೋಗಿ ಅವ್ರಿಗೆ ಹೆಚ್ಚು ಹೆಚ್ಚು ಮಾಹಿತಿನ ಕೊಟ್ಟು, ಜೊತೆಗೆ ಅವತ್ತಿನ ದಿನನೇ ಫಸ್ಟ್ ಡೇನೇ ಬೂತ್ಗೆ ಕರ್ಕೊಂಬಂದು ಲಸಿಕಾ ಶಸ್ತ್ರ ಲಸಿಕಾಗೆ ಕರ್ಕೊಂಬಂದು ಹಾಕ್ಸಿದ್ರೆ ಅವತ್ತು ಶೇಕಡ ನೂರರಷ್ಟು ಗುರಿ ಅವತ್ತೇ ಸಾಧಿಸ್ಬೋದು. ವ್ಯಾಪ್ತಿಯಲ್ಲಿ ಬರುವಂಥ ಎಲ್ಲ ಹಳ್ಳಿಗಳಲ್ಲೂ ಕೂಡ ಅವತ್ತು ಎರಡು ದಿನ ಮುಂಚೆ ನಾವು ಟಾಮ್ ಟಾಮ್ ಹಾಕಿಸ್ಬೇಕಾಗುತ್ತೆ. ಜೊತೆಗೆ ನಮ್ಮ ನಗರಸಭೆಯ ವತಿಯಿಂದ ನಾವು ಏನು ಇಲ್ಲಿ ನಗರ ಪ್ರದೇಶದಲ್ಲಿ ನಮ್ಮ I E C ಪ್ರೋಗ್ರಾಮ್ನ ಡಿಸ್ಪ್ಲೇ ಮಾಡೋಕ್ಕೆ ಏನು ಡಿಸ್ಪ್ಲೇ ಮಾಡೋಕ್ಕೆ ಏನು ವ್ಯವಸ್ಥೆ ಇದೆ, ಅದ್ರ ಮೂಲಕ ನಮ್ಮ ನಾವು ಕೊಡುವಂಥ ಪ್ರಚಾರ ಸಾಮಗ್ರಿಗಳನ್ನ ಬಳಸ್ಕೊಂಡು ದಯಮಾಡಿ ನಗರ ಪ್ರದೇಶದಲ್ಲಿ ಹೆಚ್ಚು ಹೆಚ್ಚು ಪಲ್ಸ್ ಪೋಲಿಯೋ ಕಾರ್ಯಕ್ರಮದ ಮಾಹಿತಿ ಶಿಕ್ಷಣ ನೋಡು ಪ್ರಚಾರ ಮಾಡಬೇಕಂತ ಕೋರ್ತಾ ಇದ್ದೇವೆ. ನೆಕ್ಸ್ಟು ಕಾರ್ಮಿಕ ಇಲಾಖೆಯಿಂದ ಕಟ್ಟಡ ಕಾರ್ಮಿಕರಾಗಲಿ ಅಥವಾ ವಲಸೆ ಜನಾಂಗದವರು ಯಾರೇ ಇದ್ರೂ ಕೂಡ ನಮ್ಮ ಸೊನ್ನೆಯಿಂದ ಐದು ವರ್ಷದ ಮಕ್ಕಳು ನಮ್ಮ ಟಾರ್ಗೆಟ್ ಏನಿದೆ ಅದಕ್ಕಿಂತ ಹೆಚ್ಚಿಗೆ ಬೇಕಾದರೂ ಆಗ್ಬೋದು. ಯಾವುದೇ ಒಂದು ಮಗು ಈ ರಾಷ್ಟ್ರೀಯ ಪಲ್ಸ್ ಪೋಲಿಯೋ ಕಾರ್ಯಕ್ರಮದಿಂದ ಸೊನ್ನೆಯಿಂದ ಐದು ವರ್ಷದ ಮಗು ವಂಚಿತರಾಗಬಾರ್ದು ಅಂತ ಹೇಳಿದ್ರೆ ಎಲ್ಲ ಇಲಾಖೆಯ ಸಹಕಾರ ಬಹಳ ಮುಖ್ಯ. ಅದರಲ್ಲಿ ಪ್ರಮುಖವಾಗಿ ನಾವು ಈಗ ಗುರುತಿಸ್ತಾ ಇರೋದು ವಲಸೆ ಜನಾಂಗದ ಮಕ್ಕಳಿಗೆ ಹೆಚ್ಚು ಹೆಚ್ಚು ನಾವು ಆದ್ಯತೆನ ಕೊಡಬೇಕು. ಹಾಗಾಗಿ ವಲಸೆ ಜನಾಂಗದವರು ನಮ್ಮ ಇಲಾಖೆಯ ಗಮನಕ್ಕೆ ಬರದೇ ಎಲ್ಲಾದರೂ ಇತ್ತು ಅಂದರೆ ದಯಮಾಡಿ ಎಲ್ಲ ಇಲಾಖೆಯವರು ಕೂಡ ಎಲ್ಲೆಲ್ಲಿ ವಲಸೆ ಜನಾಂಗದವರು ಇದ್ದಾರೆ ಅಲ್ಲಿ ಸೊನ್ನೆಯಿಂದ ಐದು ವರ್ಷದ ಮಕ್ಕಳು ಏನಾದರೂ ಇತ್ತು ಅಂದರೆ ದಯಮಾಡಿ ನಮ್ಮ ಆರೋಗ್ಯ ಇಲಾಖೆಗೆ ಮಾಹಿತಿ ಕೊಡಬೇಕಂತ ಹೇಳ್ತಾ, ಹತ್ತಿರದ ಬೂತ್ಗಳಿಗೆ ಹೋಗಿ ನೀವು ಲಸಿಕೆ ಹಾಕಿಸ್ಕೊಳ್ಳಿ ಅಂತ ಅವ್ರಿಗೂ ಕೂಡ ಹೇಳೋದ್ರ ಮೂಲಕ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸ್ಕೊಡ್ಬೇಕು. ಮುಖ್ಯವಾಗಿ ನೆಕ್ಸ್ಟು ಶಿಕ್ಷಣ ಇಲಾಖೆಯವರು ಪ್ರತಿ ಶಾಲೆಯಿಂದನೂ ಕೂಡ ಒಂದು ಪಲ್ಸ್ ಪೋಲಿಯೋ ಜಾಥಾ ಕಾರ್ಯಕ್ರಮ ಅಂತ ಹಮ್ಮಿಕೊಂಡು ಪಲ್ಸ್ ಪೋಲಿಯೋ ಜಾಥಾ ಕಾರ್ಯಕ್ರಮಕ್ಕೆ ನಮ್ಮ ಇಲಾಖೆಯ ವತಿಯಿಂದ ಕೈ ಜೋಡಿಸ್ತಾ ಎಲ್ಲ ಮಕ್ಕಳನ್ನು ಕೂಡ ಆ ದಿನ ಜಾಥಾ ಯಾವಾಗ ಮಾಡ್ತೀವಿ ಅಂತ ಪ್ರಾಥಮಿಕ ಆರೋಗ್ಯ ಕೇಂದ್ರದಿಂದ ತಿಳಿಸ್ತಾರೆ. ಆ ದಿನ ಎಲ್ಲರೂ ಕೂಡ ಮಕ್ಕಳಿಗೆ ನಿಯೋಜನೆ ಮಾಡಿಕೊಟ್ಟು ದೈಹಿಕ ಶಿಕ್ಷಕರು ಮತ್ತು ಎಲ್ಲ ಶಿಕ್ಷಕರು, ಮುಖ್ಯ ಶಿಕ್ಷಕರು ಈ ಕಾರ್ಯಕ್ರಮಕ್ಕೆ ಸಹಕಾರ ಕೊಡೋದ್ರ ಮೂಲಕ ಹೆಚ್ಚು ಹೆಚ್ಚು ಪ್ರಚಾರ ಮಾಡಲಿಕ್ಕೆ ಜಾಥಾ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಸಹಕಾರ ಕೊಡಬೇಕು ಅಂತ ಕೋರ್ತಾ ಇದ್ದೀವಿ. ಮತ್ತು ನಾವು ನಗರಸಭೆಯಲ್ಲಿ ಸರ್ ಹೇಳಿದಾಗೆ ನಾವು ಆರೋಗ್ಯ ಇಲಾಖೆಯಿಂದ ಏನು ಜಿಂಗಲ್ಸ್ ಬರುತ್ತೆ ಅದನ್ನು ನಾವು ಕಸದ ವಾಹನ ಏನು ಬರುತ್ತೆ ಅವರಿಗೆ ನಾವು ಒಂದು ಬ್ಲೂಟೂತ್ ಟೂತ್ ಮೂಲಕ ಹಾಕ್ಕೊಡ್ತೀವಿ ಎಲ್ಲ. ಅದನ್ನು ಚಿಪ್ ಮೂಲಕ ಅದನ್ನು ಎಲ್ಲ ಕಡೆ ಎಲ್ಲ ವಾರ್ಡ್ಗಳಲ್ಲೂ ಕೂಡ ಹೆಚ್ಚು ಹೆಚ್ಚು ಪ್ರಚಾರ ಮಾಡೋದ್ರ ಜೊತೆಗೆ ನಮಗೆ ಕೊಳಚೆ ಪ್ರದೇಶದಲ್ಲಿ ಮತ್ತು ಸ್ಲಮ್ಗಳಲ್ಲಿ ಹೆಚ್ಚು ಹೆಚ್ಚು ಮಕ್ಕಳನ್ನ ಮನವೊಲಿಸಲಿಕ್ಕೆ ನಗರಸಭಾ ಸದಸ್ಯರಿರ್ಬೋದು, ಅಧಿಕಾರಿಗಳಿರ್ಬೋದು.
ರಾಷ್ಟ್ರಮಟ್ಟದ ಪಲ್ಸ್ ಪೋಲಿಯೋ ಪ್ರೋಗ್ರಾಮ್ ಏನು ಜಾರಿಗೆ ಬರ್ತಾ ಇದೆ, ಅಂದರೆ ಸ್ಟಾರ್ಟ್ ಆಗ್ತಾ ಇದೆ, ಅದ್ರ ಬಗ್ಗೆ ಪೂರ್ವಭಾವಿ ಸಭೆ ಇವತ್ತು ಕರೆದಿದ್ವಿ. ನಮ್ಮಲ್ಲಿ ಲಾಸ್ಟ್ ಟೈಮು ಇಪ್ಪತ್ತಾರು ಸಾವಿರದ ಮುನ್ನೂರ ಮೂವತ್ತು ಏನು ಐದು ವರ್ಷದ ಕೆಳಗಡೆ ಸಣ್ಣ ಮಕ್ಕಳಿದ್ರು, ಅದನ್ನು ನೂರ ಒಂದು ಪರ್ಸೆಂಟು ಅಚೀವ್ ಮಾಡಿದ್ವಿ. ಈ ಸರಿ ನಾವು ಇಪ್ಪತ್ತು ಪಿ ಎಚ್ ಸಿಯಲ್ಲಿ ಒಟ್ಟು ಎರಡುನೂರ ಇಪ್ಪತ್ತು ಬೂತಲ್ಲಿ ನಾ ನಲವತ್ತೈದು ಸೂಪರ್ವೈಸರ್ ಮೂಲಕ ಇಪ್ಪತ್ತಾರು ಸಾವಿರದ ನಾನ್ನೂರ ತೊಂಬತ್ತೆರಡು ಜನನ ಟಾರ್ಗೆಟ್ ಮಾಡಿದ್ದೀವಿ. ರೂರಲಲ್ಲಿ ನಾಲ್ಕು ದಿವಸ ಅಲ್ಲ, ರೂರಲಲ್ಲಿ ಮೂರು ದಿವಸ, ಅರ್ಬನಲ್ಲಿ ನಾಲ್ಕು ದಿವಸ ಅಂತ ಪ್ಲ್ಯಾನ್ ಮಾಡ್ಕೊಂಡು ಫಸ್ಟ್ ದಿನ ನೈಂಟಿ ಫೈವ್ ಪರ್ಸೆಂಟ್ ಮೇಲೆ ಅಚೀವ್ ಮಾಡೋಕ್ಕೆ ನಾವೆಲ್ಲ ಸಿದ್ಧತೆಯನ್ನು ಮಾಡ್ಕೊಂಡಿದ್ದೀವಿ. ಎಲ್ಲರನ್ನೂ ಇದನ್ನು ಕರೆಕ್ಟಾಗಿ ರೀಚ್ ಮಾಡ್ಕೊಂಡು ಉಪಯೋಗಿಸ್ಬೇಕು ಅಂತ ಈ ಮೂಲಕ ವಿನಂತಿಸ್ತೀನಿ.